ಭಾರತ ದೇಶದಲ್ಲಿ ಶೀಘ್ರವಾಗಿ ಬೆಳೆಯುವಂಥದ್ದು ಯಾವುದಾದ್ರೂ ಒಂದು ನಗರ ಇದ್ರೆ ಅದು ಬೆಂಗಳೂರು ನಗರ. ಇದರ ದೂರದೃಷ್ಟಿ ಇಟ್ಕೊಂಡು 50 ವರ್ಷಕ್ಕೆ ಎಷ್ಟು ಡೆವಲಪ್ಮೆಂಟ್ ಆಗ್ಬೋದು, ಏನಾಗ್ತದೆ ಅಂತ ಇಟ್ಕೊಂಡು ಕಟ್ಟಡ ಲೈನ್, ವರ್ತುಲ ರೈಲ್ ಕನೆಕ್ಟಿವಿಟಿ ತಗೊಂಡೆ ಪ್ಯಾಸೆಂಜರ್ಸ್, ಆಮೇಲಿಂದ ಮೆಟ್ರೋ ಕನೆಕ್ಟಿವಿಟಿ ತಗೊಂಡು ಇಂಡಸ್ಟ್ರಿಯಲ್ ಕಾರಿಡಾರ್ ಇವ್ರು ಮಾಡ್ತಾ ಇದ್ದಾರೆ. ಇಂಡಸ್ಟ್ರಿ ಕನೆಕ್ಟಿವಿಟಿ ಅದು ಪ್ಯಾಸೆಂಜರ್ಸ್ ಕೂಡ ಅನುಕೂಲ ಆಗೋ ತರ ದೂರದೃಷ್ಟಿ ಇಟ್ಕೊಂಡು ಮಾಡ್ತಾರೆ. ಎಲ್ಲ ಹಳ್ಳಿಗಳಾಗಿ ನಗರಗಳನ್ನಾಗಿ ತಪ್ಪಿಸ್ಬೇಕು. ಸ್ವಲ್ಪ ಇನ್ನೈವತ್ತು ಕಿಲೋಮೀಟರ್ ಜಾಸ್ತಿ ಆದ್ರೂ ಕೂಡ ಯಾವುದು ಹಳ್ಳಿ ಆಗಲಿ ನಗರ ಆಗಲಿ ಡಿಸ್ಟರ್ಬ್ ಆಗಬಾರ್ದು. ಜೊತೆಗೆ ಸಾಧ್ಯವಾದರೆ ನೀರಾವರಿ ಭೂಮಿಯನ್ನು ಬಿಟ್ಟು ಇನ್ನು ಸ್ವಲ್ಪ ಆಚೆ ಹೋಗಿ ಬಯಲುಸೀಮೆಯಲ್ಲಿ ತಗೊಂಡು ಹೋಗ್ಲಿ ಅಂತ ಹೇಳಿದ್ದೇನೆ. ವೈಜ್ಞಾನಿಕವಾಗಿ ಹಳ್ಳಿಗಳನ್ನು ಬಿಡ್ಬೋದು. ಈ ಕೃಷಿ ಭೂಮಿಯಲ್ಲಿ ನೀವು ಬಯಲುಸೀಮೆಯಲ್ಲಿ ಡ್ರೈ ಲ್ಯಾಂಡ್ ಅಲ್ಲಿ ಸಾಧ್ಯವಾದಷ್ಟು ತಗೊಂಡು ಹೋಗ್ಬೋದು. ನೀರಾವರಿ ಬಹಳ ಕಡಿಮೆ ಇದೆ ನಮ್ಗೆ, ಯಾಕಂದ್ರೆ ನದಿ ನಾಲೆ ಇಲ್ಲ, ಇರೋ ನೀರಾವರಿಗೆ ತೊಂದರೆ ಕೊಡಬಾರ್ದು ಅಂತ ಮನವಿ ಮಾಡಿದ್ದೀನಿ. ಮಾನ್ಯ ಮಂತ್ರಿಗಳು ಸಾಧ್ಯವಾದಷ್ಟು ಕೂಡ ಅದನ್ನ ಬದಲಾವಣೆ ಮಾಡ್ತೀವಿ, ಎಲ್ಲಿ ಕೂಡ ರೈತರಿಗೆ ತೊಂದರೆ ಆಗದೆ ವಿಶೇಷವಾಗಿ ಗ್ರಾಮಗಳನ್ನು ಬಿಡ್ತೀವಿ ಅನ್ನೋ ಮಾತನ್ನು ಕೊಟ್ಟಿದ್ದಾರೆ. ಅದನ್ನ ಮತ್ತೆ ನೀರಾವರಿದು ಕೂಡ ಬಿಡಬೇಕು ಅಂತ ಒತ್ತಾಯ ಮಾಡಿ. ಇದು ವರ್ತುಲ railway project connectivity, industry to industry connectivity, logistic ಅಂದ್ರೆ ಇಂಡಸ್ಟ್ರಿ ಸರಕನ್ನ ಸಾಗಣೆ ಮಾಡೋಕ್ಕೆ ಫಾಸ್ಟ್ ಇದ್ರಲ್ಲಿ. ಆಮೇಲೆ ಈ ಗೂಡ್ಸ್ ಟ್ರೈನ್ ಎಲ್ಲ ಆಚೆ ವರ್ತುಲಾಗಿ ಬಂದ್ಬಿಟ್ರೆ ಸಿಟಿ ಪ್ಯಾಸೆಂಜರ್ ಟ್ರೈನ್ ಅನ್ನು ಇನ್ನೂ ಹೆಚ್ಚು ಮಾಡ್ಕೋಬಹುದು. ಅದಕ್ಕೆ ಸುಗಮವಾಗಿ ಪ್ರಯಾಣ ಆಗ್ತದೆ, ಕಾಲ ಕಾಲಕ್ಕೆ ಟ್ರೈನ್ಗಳು ಮುಂದೆ ಹೋಗಲಿಕ್ಕೆ ಅವಕಾಶ ಇದೆ.
ಕಾಲ್ತುಳಿತ ಪ್ರಕರಣದಿಂದ.